And states as per.
ನಿನ್ನೆ ಸಾಯಂಕಾಲ 7:30ಗೆ ಬಂದಿದ್ರಂತ ಕೈಯಲ್ಲಿ ಬಂದಿದೆ. ಅದನ್ನ ಇವಾಗ ECG ಸ್ವಲ್ಪ ಡಿಫಿಕಲ್ಟ್ ಇದೆ, ಸ್ವಲ್ಪ ಗಾಬರಿ ಆಗಿದೆ.
ಯಾರಿಗೆ ಏನು ಕೊಟ್ಟು, ಎಷ್ಟು ಕೊಟ್ಟು, ಯಾವುದಕ್ಕೂ ಇಲ್ಲಿ ಲೆಕ್ಕ ಇಲ್ಲ. ಯಾರು ಬಂದು ನೋಡಿದ್ರೆ ಆಯ್ತಪ್ಪ, ನೀನು ಏನು ಕೊಟ್ಟಿ ಅಂತ ಮೇಲೆ ನಿಮ್ಮ ಸೂಪರ್ವೈಸಿಂಗ್ ಆಫೀಸರ್ ಬಂದು ನೋಡಿ.
Tumkur ವಿಸಿಟ್ ಮಾಡಿ ತುಮಕೂರಿನಲ್ಲಿ District Hospital, ಗೌರ್ಮೆಂಟ್ ಹಾಸ್ಪಿಟಲ್ನ ವಿಸಿಟ್ ಮಾಡಿದ್ವಿ, ಇನ್ಸ್ಪೆಕ್ಷನ್ ಮಾಡಿದ್ವಿ, ಹಲವಾರು ಸೆಕ್ಷನ್ಗಳನ್ನ ವಿಸಿಟ್ ಮಾಡಿದ್ವಿ. ಸೊ ಅಲ್ಲಿ ಮೇನ್ಲಿ ನಮಗೆ ಕಂಡು ಬಂದಿದ್ದು ಏನು ಅಂತಂದರೆ, ಡಾಕ್ಟರ್ಸು ಏನು ಹೇಳಿದರು, ಅಂಡರ್ ಸ್ಟಾಫ್ ಇದ್ದೀವಿ ನಾವು, ಸ್ಟಾಫ್ ಕಡಿಮೆ ಇದೆ, ನರ್ಸಿಂಗ್ ಸ್ಟಾಫು, ಡಾಕ್ಟರ್ಸು ಎಲ್ಲ ಕಡಿಮೆ ಇದ್ದೀವಿ, ಇನ್ಫ್ಲೋ ಜಾಸ್ತಿ ಇದೆ ಅಂತ ಹೇಳಿದರು. ಅವುಗಳನ್ನು ನೋಟ್ ಮಾಡಿದ್ದೀವಿ. ಇನ್ನು ಮೆಡಿಸಿನ್ ಡಿಸ್ಟ್ರಿಬ್ಯೂಷನ್ನಲ್ಲಿ ಪ್ರಾಬ್ಲಮ್ ಕಂಡು ಬಂತು ನಮಗೆ. ಹೇಗೆಂದರೆ ಮೇನ್ ಸ್ಟೋರ್ ಮತ್ತು ಸಬ್ ಸ್ಟೋರ್ಗಳಲ್ಲಿ ಹೇಗೆ ಮೆಡಿಸಿನ್ನ ಪ್ರೊಕ್ಯೂರ್ ಮಾಡ್ಕೊಂಡಿದ್ದೀವಿ, ಹೇಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅನ್ನೋದು ಮೇನ್ ಸ್ಟೋರ್ನಲ್ಲೇನೋ ಅಕೌಂಟಿಂಗ್ ಇತ್ತು, ಬಟ್ ಸಬ್ ಸ್ಟೋರ್ಗಳಲ್ಲಿ ಫಾರ್ಮಸಿಸ್ಟು ರಿಜಿಸ್ಟರ್ಸ್ ಮೇಂಟೈನ್ ಮಾಡಿಲ್ಲ. ಆನಂತರ ಹೈಜಿನ್ ಬಿಲ್ಡಿಂಗು ಸರಿಯಾಗಿ ಮೇಂಟೈನ್ ಮಾಡಿಲ್ಲ. ಕೆಲವು ಕಡೆ ಏನಾಗಿದೆ, ಸೀಪೇಜ್ ಇದೆ ತುಂಬ, ಕೆಲವು ಕಡೆ ಈ ಬೀಡ ಗೀಡ ಹಾಕಿ ಉಗುಳಿದ್ದು ಕಂಡು ಬಂತು. ಆನಂತರ ಟಾಯ್ಲೆಟ್ ಒಂದು ಕಡೆ ಅಂತೂ ಟಾಯ್ಲೆಟ್ ಭಾಳಷ್ಟು ಇದು ಮ್ಯುಟಿಲೇಟೆಡ್ ಪರಿಸ್ಥಿತಿಯಲ್ಲಿತ್ತು. ಸೊ ಹೀಗಾಗಿ ಅವರಿಗೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ಒಂದು ಕೇಸನ್ನು ರಿಜಿಸ್ಟರ್ ಮಾಡಿದ್ದೀವಿ ಈಗ. ಸೊ ಆ ಕೇಸ್ ರಿಜಿಸ್ಟರ್ ಮಾಡಿ ಇದೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯುವಂಥ ಒಂದು ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತೀವಿ. ಅದಲ್ಲದೆ ಈಗ ಹಾಸ್ಟೆಲ್ಸ್ ವಿಸಿಟ್ ಮಾಡೋಕ್ಕೆ ಹೊರಟಿದ್ದೀವಿ. ಹೇಳಿದರು ಈಗ ಹಿಂದೆ ಒಂದು ಹಾಸ್ಟೆಲ್ನಲ್ಲಿ ಒಂದು ಫುಡ್ಡಲ್ಲಿ ಹುಳ ಬಂತು, ಅದಕ್ಕೆ ಹಾಗಂತ ಹೇಳಿದ್ದರಿಂದ ಈಗ ಆ ಹಾಸ್ಟೆಲ್ ಒಂದು ನೋಡಿ ಬರೋಣ ಅಂತ ಹೊರಟಿದ್ದೀವಿ ಈಗ. ಆನಂತರ deputy commissioner, municipal city commissioner ಮತ್ತು ನಮ್ಮ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರು ಉಳಿದೆಲ್ಲ ಅಧಿಕಾರಿಗಳನ್ನು ಸಂಬೋಧಿಸಿ ಮಾತಾಡಾಗಿದೆ. ಅವರಿಗೆ ನಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆ ಕರ್ನಾಟಕ ಲೋಕಾಯುಕ್ತದಿಂದ, ನಾವು ಅವ್ರನ್ನ Demand ಮಾಡ್ತಾ ಇರೋದು ಏನು ಅಂತಂದರೆ, there should not be any room for dereliction of duties, complacency of the public servants, and there should not be any maladministration. So ಹಾಗೇನಾದರೂ ಕಂಡು ಬಂತು, ಯಾವುದೇ ಇದರಲ್ಲಿ ಮಾಲ್ ಅಡ್ಮಿನಿಸ್ಟ್ರೇಷನ್ ಕಂಡು ಬಂತು ಅಂತಂದರೆ ಅಧಿಕಾರಿಗಳ ಮೇಲೆ ಪರ್ಸ್ನಲಿನೂ ಕೂಡ ಪ್ರೊಸೀಡ್ ಆಗ್ತೀವಿ, ಡಿಪಾರ್ಟ್ಮೆಂಟಲ್ ಮೇಲೂ ಪ್ರೊಸೀಡ್ ಆಗ್ತೀವಿ, ಕೇಸ್ ರಿಜಿಸ್ಟರ್ ಮಾಡಿ ಸೀರಿಯಸ್ ಆ್ಯಕ್ಷನ್ ತಗೊಳ್ತೀವಿ ಅಂತ ಎಲ್ಲರಿಗೂ ಹೇಳಿ. ಸೊ ಇದು ಒಂದು ಬ್ರೀಫ್ ವಿಸಿಟ್ ಆಗೋದ್ರಿಂದ ಈಗ 2-3 ಪ್ಲೇಸ್ ಮಾತ್ರ ಇನ್ಸ್ಪೆಕ್ಷನ್ ಮಾಡ್ತೀವಿ. ನಮ್ಮ ಇಲ್ಲಿ SP, ಒಬ್ಬರು SP ಇದ್ದಾರೆ, ಇಬ್ಬರು DSP ಇದ್ದಾರೆ, ಇನ್ಸ್ಪೆಕ್ಟರ್ಸ್ ಇದ್ದಾರೆ, ಬೇರೆ ಸಿಬ್ಬಂದಿ ಇದೆ. ಅವರೆಲ್ಲರಿಗೂ ಟಾಸ್ಕ್ ಕೊಟ್ಟಿದ್ದೀವಿ. Different government offices like revenue offices, ಆನಂತರ sub registrar's office, RTO office, ಬೇರೆ ಬೇರೆ government office, name any office, ಎಲ್ಲ ಆಫೀಸ್ಗಳನ್ನು ಇವನ್ ತಾಲೂಕಾ ಲೆವೆಲ್ನಲ್ಲಿ ಸರ್ಪ್ರೈಸ್ ಇನ್ಸ್ಪೆಕ್ಷನ್ ಮಾಡಬೇಕು. ಮಾಡಿ ಅಲ್ಲಿರುವಂಥ ಮಾಲ್ ಅಡ್ಮಿನಿಸ್ಟ್ರೇಷನ್, ಅಲ್ಲಿರುವಂಥ ಏನಾದರೂ ಜನರ ಗ್ರೀವನ್ಸು, ಅಲಿಗೇಷನ್ಸ್ ಏನಿದೆ ಅವುಗಳನ್ನು ನಮ್ಗೆ ತಿಳಿಸ್ಬೇಕು. ತಿಳಿಸಿ ಸೀರಿಯಸ್ ಪ್ರಾಬ್ಲಮ್ಸ್ ಇದ್ದರೆ ಕೇಸ್ ರಿಜಿಸ್ಟರ್ ಮಾಡಿ ಅವುಗಳನ್ನು ಅಧಿಕಾರಿಗಳ ಮೇಲೆ ಏನು ಆ್ಯಕ್ಷನ್ ತಗೊಳ್ಬೇಕು ಅದನ್ನು ನಾವು ಇಮ್ಮಿಡಿಯೇಟ್ಲಿ ಶುರು ಮಾಡ್ತೀವಿ.
ಸರ್, ಈಗ ನೀವು ಟೂರ್ ಇದೆ ಅನ್ನುವಂಥದ್ದು, ಯಾಕಂದ್ರೆ Tumkur ಬೆಂಗಳೂರಿಗೆ ಹತ್ರ ಇರೋದ್ರಿಂದ ಇಲ್ಲಿಂದ ಸಾಕಷ್ಟು ಪೇಷಂಟ್ಗಳನ್ನ ಬೇಕಂತೇಳಿ ಅಲ್ಲಿಗೆ ರೆಫರ್ ಮಾಡುವಂಥದ್ದು, ಜೊತೆಗೆ ಆಂಬ್ಯುಲೆನ್ಸ್ ಏನು ಇಲ್ಲಿಂದ ಜಾಸ್ತಿ ಹಣನ ತಗೊಂಡು ಹೋಗುವಂಥದ್ದು, ಗೌರ್ಮೆಂಟ್ ಆಂಬ್ಯುಲೆನ್ಸ್
ನೀವು ಬಂದಿದ್ರೆ ಏನೋ ಕಾರಣಕ್ಕೆ ಇವತ್ತು ಮೆಡಿಕಲ್ ಶಾಪ್
ಕ್ಲೋಸ್ ಆಗಿದೆ.
ಯಾಕೆ ಕ್ಲೋಸ್ ಆಗುತ್ತೆ? ನಾ ಬಂದರೆ ಮೆಡಿಕಲ್ ಶಾಪ್ ಯಾಕೆ ಕ್ಲೋಸ್ ಆಗುತ್ತೆ?
ಅಲ್ಲ, ಅವರು ಸ್ವಲ್ಪ
ಹೊರಗಡೆ ಚೀಟಿ ಬರ್ಕೊಡ್ಬಾರ್ದು.
ಮೆಡಿಸಿನ್ಸ್ ಆಚೆ ಬರೀತಾರೆ ಅನ್ನೋ ಆರೋಪ ಕೇಳಿ ಬರ್ತಿತ್ತು.
ಅದೇ ಯಾಕೆ ಹೇಳ್ಬೇಕಲ್ಲ ನೀವು ಏನಂತ ಅದನ್ನು.
ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಜಾಸ್ತಿ ಹೊರಗಡೆ ಚೀಟಿ ಬರ್ಕೊಡ್ತಾರೆ ಅನ್ನುವಂಥದ್ದು.
ಮೆಡಿಸಿನ್ಸ್ ಆಚೆ ಬರೀತಾ ಇದ್ರು ಅಂತ ಆರೋಪ.
ಇಲ್ಲಿ
ಅದನ್ನೇ ನಾವು ಅಲ್ಲಿರುವಂಥ ಪೇಷಂಟ್ಸ್ಗಳನ್ನು ಕೇಳಿದ್ವಿ, ಯಾರಾದರೂ ನಿಮಗೆ ಇಲ್ಲಿ ಮೆಡಿಸಿನ್ ಸಿಗ್ತಾ ಇಲ್ಲ, ಹೊರಗಡೆ ಹೋಗಿ ತೊಗೊಂಬನ್ನಿ ಅಂತ ಹೇಳಿದಾರಾ ಅಂತ ಒಂದು 16 ಜನರನ್ನು ಕೇಳಿದ್ದೀವಿ.
ಪೇಷಂಟ್ಸ್ ಎಲ್ಲ ಕೇಳಿ. ಸರ್, ಒಂಚೂರು ಲೋಗೋ ಡೌನ್ ಮಾಡಿ.
ಒಬ್ಬರು ಹೇಳಕ್ ತಯಾರಿಲ್ಲ, ಇಲ್ಲ ಅಂತ ಹೇಳ್ತಾರೆ. ಸೊ ಜನರು ಸಹಕರಿಸಬೇಕು. ಅವ್ಯವಹಾರ ನಡೆದಿದ್ರೆ ನಡೀತಾ ಇದೆ ಅವ್ಯವಹಾರ ಅಂತ ಬಂದು ಹೇಳಬೇಕು, ಧೈರ್ಯವಾಗಿ ಹೇಳ್ಬೇಕು.
ಧೈರ್ಯವಾಗಿ
ಅಟ್ಲೀಸ್ಟ್ ಊರಲ್ಲಾಗಿ ಕೇಳಿದ್ರೆ ಹೇಳ್ಬೇಕು. ರೈಟಿಂಗ್ನಲ್ಲಿ ಕೊಡಕ್ಕೆ ಹೆದರಿದ್ರೆ ಊರಲ್ಲಾಗಿ ನಾವು ಕೇಳಕ್ ಬಂದಿದ್ದೀವಲ್ಲ, ಯಾಕೆ ಹೇಳ್ಬಾರ್ದು?
ಅದೇ ಸ್ವಯಂ ಪ್ರೇರಿತವಾಗಿ ಡಾಕ್ಟರ್ ಇದ್ರಲ್ಲ ಮೆಡಿಕಲ್ ಶಾಪ್, ಅವರ ಬಗ್ಗೆ ಏನಾದ್ರು ಕ್ರಮ ಆಗ್ತಾ ಯಾಕೆ ಈ ಥರ?
ಏನಾಗಿದೆ ಅಂತ ಅನ್ನೋದು ಮೊದಲು ಕಂಡುಹಿಡಿಬೇಕಲ್ಲ ನಾವು. ನೀವು ಹೇಳ್ತಾ ಇದ್ರಿ ಸ್ವಯಂ ಪ್ರೇರಿತವಾಗಿ, ಅವ್ರಿಗೇನು ನಾವು ಅವ್ರನ್ನೇ ನಿನ್ನೆ ಇನ್ಸ್ಪೆಕ್ಷನ್ ಮಾಡ್ತಾ ಇಲ್ಲ, ಅವ್ರನ್ನೇನು ರೇಡ್ ಮಾಡ್ತಾ ಇಲ್ಲ. ನಾವು ಬಂದಿದ್ದು ನಾನು ಗೌರ್ಮೆಂಟ್ ಹಾಸ್ಪಿಟಲ್ ವಿಸಿಟ್ ಮಾಡ್ತೀನಿ ಅಂತ ಯಾರಿಗೂ ಹೇಳಿಲ್ಲ, ಇಲ್ಲಿ ಬಂದಿಂದ ವಿಸಿಟ್ ಮಾಡಿದ್ದೀವಿ ಅದನ್ನು.
ಗೌರ್ಮೆಂಟ್ ಹಾಸ್ಪಿಟಲ್.
ಸರಿ, ಮತ್ತೆ ಉಳಿದದ್ದು ನಾನು ಇನ್ಸ್ಪೆಕ್ಷನ್ ಮಾಡಿ ಬಂದು ಭೇಟಿ ಕೊಡೋದು ಒಂದು, ಎಲ್ಲಿ ಭೇಟಿ ಕೊಡ್ಬೇಕು ಅನ್ನೋದು ನಾನು ಚೂಸ್ ಮಾಡಿ ಭೇಟಿ ಕೊಡ್ತೀನಿ.
ಓಕೆ.
ಈಗ ಅವರು ಎಲ್ಲಾನು ಸರಿ ಇಟ್ಕೊಳ್ಳೋದಾಗಿದ್ರೆ ಹೌದು ಇಂಥ ಜನ ಬರ್ತಾರ ಲೋಕಾಯುಕ್ತರು ಎಲ್ಲ ಸರಿ ಮಾಡೋಣ ಅಂದ್ರೆ ಅದು ಒಳ್ಳೇದೇ ಇಲ್ಲ. ಬಟ್ ಲೋಕಾಯುಕ್ತರು ಬರ್ತಾರಂತೆ ಸರಿ ಮಾಡೋದಲ್ಲ. ಲೋಕಾಯುಕ್ತರು ಬರಲಿ ಬರದೇ ಇರಲಿ, ಬಂದು ಹೋಗಲಿ, ಬಂದು ಹೋದ ನಂತರನು ಎಲ್ಲಾನು ಸರಿ ಇಡಬೇಕು ಆದಂಥದ್ದು ಅವ್ರ ಕರ್ತವ್ಯ. ಇಡದೇ ಇದ್ದರೆ ಇಲ್ಲಿ ನಮ್ಮ ಲೋಕಲ್ ಅಥಾರಿಟಿ, ಅದಕ್ಕೆ ಹೇಳಿದ್ನಲ್ಲ, ಇಲ್ಲಿ SPಸು, ನಮ್ಮ ಲೋಕಾಯುಕ್ತ SP ಇದ್ದಾರೆ ಇಲ್ಲಿ ಕೂಡ, ನಮ್ಮ ಸಿಬ್ಬಂದಿ ಇದೆ, ಬೆಂಗಳೂರಿಗೆ ಹತ್ರ ಇದೆ, ನಾನು 10 ಸರಿ ಬರ್ಬೋದು, ಏನು ತೊಂದರೆ ಇಲ್ಲ.
ಸರ್, ಜಿಲ್ಲಾಸ್ಪತ್ರೆ ಸುತ್ತಮುತ್ತ ಇವತ್ತು
ಸರ್, ಜೊತೆಗೆ ಜಿಲ್ಲಾಸ್ಪತ್ರೆಗೆ ವಿಸಿಟ್ ಮಾಡಿದ್ದು ತುಂಬಾ ಒಳ್ಳೆ ವಿಚಾರ ಸರ್. ಅದ್ರ ಜೊತೆಗೆ ಈ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಸಾಕಷ್ಟು ಏನು ಕಂದಾಯ ಇಲಾಖೆ ಅಥವಾ RTO ಈ ತರದ ಆಫೀಸ್ಗಳಲ್ಲಿ ಸಾಕಷ್ಟು ಜನರಿಗೆ ಸಮಸ್ಯೆ
ಕೈ ಕೈ ವೇಟ್ ಹಾಕ್ಬೇಡ.
ಅದಕ್ಕೆ ಇವತ್ತು ನಾವು
ಸುಮ್ಮನೆ ಫಸ್ಟೇ ಕ್ಯಾಮ್ರಾ
ಆಗ್ತಾ ಇದೆ.
ಡೆಪ್ಟಿ ಕಮಿಷನರು, ತಹಸೀಲ್ದಾರು ಮತ್ತು ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಇದ್ದಂಥ ಫಂಕ್ಷನ್ನಲ್ಲಿ ಇವತ್ತು ಅವರಿಗೆಲ್ಲ ಹೇಳಿದ್ದೀವಿ, ಸಕಾಲದ ಪ್ರಕಾರ ಕೆಲಸ ಆಗದಿದ್ದರೆ ಅಥವಾ ಸಕಾಲದ ಕೆಲಸ ಮಾಡ್ತೀವಿ ಅಂತ ಸುಮ್ಮನೆ ಏನೋ ಕಾರಣ ಹೇಳಿ ರಿಜೆಕ್ಟ್ ಮಾಡಿದರೆ ನಾವು ಆ್ಯಕ್ಷನ್ ತಗೊಳ್ತೀವಿ.
ಇಳಿತೈತಿ, ಇಳಿಯೋಕೆ ಕಾಯ್ತಲ್ಲ ನನ್ನ ಕೈಲಿ. ಕೈ ತೆಗಿ, ಕೈ ತೆಗಿ, ಒಂಚೂರಿಂದ ಕ್ಯಾಮ್ರಾ.
ಅಲ್ಲಿ ಕಂಪ್ಲೇಂಟ್ ಬಂದು ಕಂಪ್ಲೇಂಟ್ ಹಾಕಿದ್ರು ಸರಿ, ಹಾಕದೇ ಇದ್ರು ಸೋಮೋಟೋ ಆ್ಯಕ್ಷನ್ ತೊಗೊಳ್ತೀವಿ ಅಂತ ಹೇಳಿದ್ದೀವಿ. ಸೊ ಹಾಗೇನಾದರೂ ಪ್ರಕರಣಗಳು ಬಂದರೆ ಜನ ನಮಗೆ ಕಂಪ್ಲೇಂಟ್ ಕೊಟ್ಟರೆ ಡೆಫಿನೆಟ್ಲಿ ಅದನ್ನ ಎನ್ಕ್ವೈರ್ ಮಾಡ್ತೀವಿ, ಆ್ಯಕ್ಷನ್ ತಗೊಳ್ತೀವಿ.
ಒಂದೊಂದು ಸರ್ಕಾರಿ ಕಚೇರಿಗೆ ಬ್ರೋಕರ್ಗಳ ಹಾವಳಿ ಜಾಸ್ತಿ ಇದೆ.
ಬ್ರೋಕರ್ಗಳ
ಹಾಂ, ಅದೇ ಬ್ರೋಕರ್ ಹಾವಳಿ. ಈಗ ನೀವು ಕೇಳಿದ್ರಿ, ನೀವು ಯಾರೋ ಇದ್ರಿ ಅಂತ ಕಾಣ್ತದೆ ಇಲ್ಲಿ ಮೇಲೆ ನಾವು ಡಿಸ್ಕಸ್ ಮಾಡುವಾಗ. ಈಗ ಬೆಂಗಳೂರಿನಲ್ಲಿ ನಾವು ವಿಸಿಟ್ ಮಾಡಿದಾಗ ಈ sub registrars office, RTO office, ಅಲ್ಲಿ ಬರೀ ಟೌಟ್ಸು, ಥರ್ಡ್ ಪಾರ್ಟೀಸು, ಇವನ್ ಕೆಲವು ಕಡೆ ಚೇರ್ ಟೇಬಲ್ ಹಾಕೊಂಡು ಕೂತ್ಬಿಟ್ಟಿದ್ರು ಅವರು ಎಂಪ್ಲಾಯೀಸ್ ಅಂತ. ನಾವು ಹೋಗಿ ಅವ್ರನ್ನ ಹಿಡಿದು ಹಾಕಿ ಅದನ್ನೆಲ್ಲ ಅಧಿಕಾರಿಗಳ ಗಮನಕ್ಕೆ ತಂದು ಕೇಸ್ ರಿಜಿಸ್ಟರ್ ಮಾಡಿದ್ರಿಂದ ಸರ್ಕ್ಯುಲರ್ ಎಲ್ಲ ಇಶ್ಯೂ ಆಗಿದೆ. ಎಲ್ಲರಿಗೂ ಒಂದು ಐಡೆಂಟಿಟಿ ಕಾರ್ಡ್ ಕೊಡಬೇಕು. ಒಳಗಿರೋರು ಒಳಗೆ, ಬೇರೆಯವರು ಅಪರಿಚಿತರು ಯಾರು ಒಳಗೆ ಬರಬಾರ್ದು, ಇದನ್ನೆಲ್ಲ ಬಂದ್ ಮಾಡಬೇಕು ಅಂಥೇಳಿ ನಾವು ಅದನ್ನು ಎನ್ಫೋರ್ಸ್ ಮಾಡಿದ್ದೀವಿ. ಇಲ್ಲಿ ಇಡೀ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಅದು ಜಾರಿಯಲ್ಲಿ ಬರುತ್ತೆ. ನಾವು ಸರ್ಪ್ರೈಸ್ ಇನ್ಸ್ಪೆಕ್ಷನ್ ಮಾಡ್ತೀವಿ ಎಲ್ಲ ಕಡೆ.
ಸರ್, ಜಿಲ್ಲಾಸ್ಪತ್ರೆ ಭೇಟಿ ಮಾಡೋ ಉದ್ದೇಶ.
ಈ ಎಷ್ಟು ಯಾರಿಗೆ ಕೊಟ್ರಿ, ಎಷ್ಟು ಜೇಬ್ನಲ್ಲಿ ಇಟ್ಕೊಂಡು ಹೋದ್ರಿ, ಎಷ್ಟು ಮತ್ತೊಂದು ಮೆಡಿಕಲ್ ಶಾಪಿಗೆ ಕೊಟ್ರಿ, ಎಲ್ಲಿ ಆನ್ಸರ್ ಇಲ್ಲ ಅಲ್ವಾ? ಇದಕ್ಕೆ ಅದಕ್ಕೆ ಕಂಪೇರ್ ಮಾಡ್ಬೇಕಲ್ಲ. ಇಲ್ಲಿ ಸ್ಟಾಕ್ ರಿಜಿಸ್ಟರ್ ಇದೆ, ಸ್ಟಾಕಿಂದ ಬಂದಿದ್ದು, then distribution ಯಾರಿಗೆ
ಪ್ರಿಸ್ಕ್ರಿಪ್ಷನ್ ಇಟ್ಕೊಂಡು ಬಂದಿದೆ ಸರ್.
ಬಾಯಿ ಪ್ರಿಸ್ಕ್ರಿಪ್ಷನ್ ನಾನು ನೋಡೋದು ಬೇರೆ, ಪ್ರಿಸ್ಕ್ರಿಪ್ಷನ್ ತೆಗೆದು ನೋಡು, ಇದ್ರ ಹೆಸರು ಕೊಡ್ತೀರಿ ನೀವು ಇಲ್ಲಿ. ಆ ಪ್ರಿಸ್ಕ್ರಿಪ್ಷನ್ ಎಷ್ಟು ಹೋಗಿದೆ, ಮೆಡಿಸಿನ್ ಎಷ್ಟು ಹೋಗಿದೆ ಅಂತ ಕ್ಯಾಲ್ಕುಲೇಟ್ ಹೇಗೆ ಮಾಡೋದು? ನಿಮ್ಮ ಸೂಪರ್ವೈಸಿಂಗ್ ಆಫೀಸರ್ ನಿಮ್ಮನ್ನು ಸೂಪರ್ವಿಷನ್ ಹೇಗೆ ಮಾಡೋದು? ರಿಜಿಸ್ಟರ್ ಮೇಂಟೈನ್ ಮಾಡಿದರೆ at the end of the day, see, we are registering a case from tomorrow onward, take one register. ಇವೆಲ್ಲ ಕೊಡ್ತೀರಲ್ಲ ನೀವು ಮನೆಗೆ ಹೋಗ್ಬೇಕಾದ್ರೆ ಎಷ್ಟು ಕೊಟ್ರಿ, ಯಾರಿಗೆ, ಇದ್ರಾಗ ಅವ್ರ ಹೆಸರು ಇರ್ತದೆ, ಅದೇ OPD number ಇರ್ತದೆ, ಅದರ ಆ OPD number ಹಾಕಿ ಹಿಂದಗಡೆ ಹೆಸರು ಬೇಕಂದ್ರೆ ಬಂದೇ ಬರ್ತದೆ.
ಹಾಂ, ನಂಬರ್ OPD number.
ಸೊ ಯಾರಿಗೆ ಕೊಟ್ರಿ, ಎಷ್ಟು ಕೊಟ್ರಿ, ಸೊ ಒಂದು ದಿವಸಕ್ಕೆ ಎಷ್ಟೆಷ್ಟು ಮಾತ್ರೆಗಳು ಹೋದವು, ಲೈಫ್ ಸೇವಿಂಗ್ ಡ್ರಗ್ಸ್ ಎಷ್ಟು ಹೋದವು, ಯಾವ್ಯಾವ ಇಂಪಾರ್ಟೆಂಟ್ ಡ್ರಗ್ಸ್ ಯಾವ್ದು ನಿಮಗೆ ಕೊಟ್ಟಿದ್ದಾರೆ ಇಲ್ಲಿ?
Sir, ಇಲ್ಲಿ ಸೈಕ್ಲೋಪ್ಟಾನ್ ಇದೆ, ರ್ಯಾನಿಟಿಡಿನ್ ಇದೆ, ಅಮಾಕ್ಸಿಕ್ಲಾವಿನ್ ಇದೆ.
ಅಲ್ಲಪ್ಪ, ಇಲ್ಲಿ snake ಬೈಟ್ಗೆ
Sir, life saving will be there only, sir. In the casualty only.
Snake bite ಎಲ್ಲ ಇಲ್ಲಿ ಕೊಡಲ್ಲ
It will be in the casualty.
casualty ಒಂದು. Okay,
All life saving will be there.
Only pain killers, paracetamol.
Only for the OPD basis we send here.
what are the life saving drugs?
Sir, all ASV, anti-rabies, adrenaline, and all higher And albumin, any this thing.
What medicine is shortage here?
Sir, we have everything. We procure within one day, sir.
The surgeon reports that there is no shortage of any medicine. They can procure the medicine.
We have bought albumin, sir. We have bought
From you will procure the medicine from where?
From the Janaushadhi we have, the government one we have, and also Janata Bazar we have, sir.
From the Janaushadhi.
One. Pradhan Mantri, we have two stores now. So we will send from there, sir.
From Janaushadhi store and Janata store.
So even, sir, even if it is not available, who have got the least, like we have got biological, sir. The MRP is
ಯಾರಿಲ್ಲಿ ಜನ ಮಾತ್ರೆ ತಗೊಂಡವ್ರು ಯಾರು ಇದ್ದಾರೆ?
medical legal cases are entered here, and the other cases are entered in this register.
Medico legal ಈ register
Sister,
Liberal migrant bleeding. ಒಂದು ನಿಮಿಷ ಇರಮ್ಮ, ಇರಿ
49
here, sir,
ಇರಿ ಇರಿ ಇರಿ, ಒಂದು ನಿಮಿಷ
49 ಅಲ್ಲ,
49.
ಇರಿ.
49.
49 sir, 12 AM to 8 AM. Sabeen Banu headache, Manjunath hypertension, Amjad Pasha constipation.
ಹಾಂ, ಎಷ್ಟು ಜನ ಇದ್ದಾರೆ ಟೋಟಲಿ?
32 sir, from 12 AM to 8.
32. ಆಯಿತು. ನಿನ್ನೆ ಎಷ್ಟು ಜನ ಇದ್ರು? ಎಷ್ಟು ಜನ ಆಯ್ತು?
Minor 72, almost ಈಗ 100 ಹತ್ರ ಹತ್ರ ಇದೆ.
Serial number.
72 ತನಕ ಬರ್ದಿದ್ದಾರೆ. From 2 PM to 8 PM. ಒಂದು ನಿಮಿಷ ಇರತ್ತೆ. 2 PM to 8 PM.
ಹೌದೌದು.
COPD, fever,
so ಇದರಲ್ಲಿ ಇಲ್ಲಿ ನೀವು Vishwanath.
snake bite.
He is here, sir.
So all these doctors,
They have to be here, they are here, sir.
Last time I came, I checked, sir, randomly.
they will be here from, they are here from what time to what time?
From morning 9 to next day morning 12 evening.
And they will have break for ಪ್ರಶ್ನೆ ಉತ್ತರ ಹೇಳು.
ಸರಿ.
ಯಾವ್ದಾದ್ರು ಮೆಡಿಸಿನ್ ಸ್ಕೇರ್ಸ್ ಇದೆಯಾ? ಲೈಫ್ ಸೇವಿಂಗ್ ಡ್ರಗ್ ಯಾವ್ದಾದ್ರು ಸ್ಕೇರ್ಸ್ ಇದೆಯಾ?
ಇಲ್ಲ ಇಲ್ಲ ಇಲ್ಲ.
ಏನ್ ಕೇಳಿದ್ರು ನೀವು ಕೊಡ್ಲಿಕ್ಕೆ ನಿಮ್ಮ ಹತ್ರ ಸ್ಟಾಕ್ ಇದೆ ಅಲ್ವಾ?
ಇದೆ ಸರ್. ಈಗ ಇದ್ರ ಪ್ರಾವಿಷನ್ ಪ್ರಕಾರ ಇದೆ ಸರ್.
ಯಾವ್ದು ಪ್ರೊವಿಷನ್?
ಈ ಪ್ರಾವಿಷನ್ ಪ್ರಕಾರ ಮಾಡಿದ್ದೀವಿ ಸರ್. ಆಲ್ಮೋಸ್ಟ್ ಆಲ್
ಖಾಸಗಿನಲ್ಲಿ ಯಾವುದು ಖರೀದಿ ಮಾಡ್ತಾ ಇಲ್ಲ.
ಮಾಡ್ತಾರೆ, ಮಾಡ್ತಾರೆ.
ಮಾಡ್ತೀವಿ ಸರ್.
ಈಗ ಒಂದು ಪೇಷಂಟು ಬಹಳ ಸೀರಿಯಸ್ ಇತ್ತು, ಒಂದು ಎಮರ್ಜೆನ್ಸಿ ಮೆಡಿಸಿನ್ ಬೇಕಿತ್ತು.
ಹಾಂ ಸರ್. ಹೌದು.
ನಿಮ್ಮಲ್ಲಿ ಅಂಥದ್ದು ಯಾವ್ದಾರ ಇಲ್ಲದೆ ಇರೋ ಮೆಡಿಸಿನ್ ಇದೆಯಾ ಅಂತ ಕೇಳ್ತಾ ಇದ್ದೀನಿ.
ಹಾಂ ಸರ್, ಕೇಳ್ತಾರೆ ಅದು.
ಹೌದು ಸರ್.
ಯಾವುದು ಇಲ್ಲದೆ ಇರೋದು ಯಾವುದು ಇಲ್ಲ, ಎಲ್ಲ ನಮ್ಮಲ್ಲಿದೆ ಅಂತೀರಾ?
ಇಲ್ಲ ಸರ್, ಇಲ್ಲ ಇಲ್ಲ, ಆಗಲ್ಲ ಸರ್, ಆಗಲ್ಲ.
ಮತ್ತೆ
ಅಂಥ ಸಂದರ್ಭದಲ್ಲಿ ಒಂದು ಅವಕಾಶವನ್ನು ಇದೆ. ಲೋಕಲ್ಲು ಇಮಿಡಿಯೇಟ್ ಮೇಲ್ಗಡೆ ಪ್ರಧಾನಮಂತ್ರಿ ಇದರಲ್ಲಿ ತರಿಸ್ಬಿಟ್ಟು ಆ ಪೇಷಂಟಿಗೆ ಕೊಟ್ಬಿಡ್ತೀವಿ ಸರ್. ಆ ಬಿಲ್ಲನ್ನು ತಂದು ಸಬ್ಮಿಟ್ ಮಾಡ್ತೀವಿ sir.
Approximately 25,000 per day has been authorized by government to exigency ಇದ್ದಾಗ they can procure.
Per day ಅದನ್ನು ನಾವು ಆ ಥರದವ್ರಿಗೆ ಅವಕಾಶನ, ಯಾಕಂದರೆ ತಾವು ಒಂದು ಟ್ರೈನಿಂಗು ಕೊಟ್ಟಿದ್ರಿ ನಮಗೆ.
Sir, one submission.
ಹಾ,
ನಾನು ಅದನ್ನು ಕಲ್ತು ಬಂದಿದ್ದೀನಿ, ನಾನು ಅದನ್ನು ಉಳಿಸ್ತಾ ಇದ್ದೀನಿ ಸರ್.
ಎಲ್ಲಿ ಎಲ್ಲಿ ಟ್ರೈನಿಂಗ್?
ಸರ್ಕಾರಿ ನೌಕರ ಸಂಘದಲ್ಲಿ ತಾವೊಂದು ಕೊಟ್ರಿ.
ಹಾ,
ನಾನು ಕೂಡ Tumkur ಮಾಡಿಸ್ಬೇಕಂತ ಇದ್ದೆ. ತಮ್ಮ ಕಡೆಯಿಂದ ಬಂದು ತಗೊಂಡೆ.
ಈಗ ನಾನು ಹೇಳ್ತಾ ಇರೋದು 25,000 ರೂಪಾಯಿ ಡ್ರಗ್ ನೀವು ಬೇರೆ ಕಡೆಯಿಂದ ಪ್ರೊಕ್ಯೂರ್ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಅಧಿಕಾರ ಇದೆ, ಹೌದಾ?
ಹೌದು ಸರ್.
ಈಗ ರೀಸೆಂಟ್ ಪಾಸ್ಟ್ನಲ್ಲಿ ಈ ತಿಂಗಳಲ್ಲಿ ಯಾವ್ದಾದ್ರು ಪೇಷಂಟ್ ಆ ಥರ ಹೊರಗಡೆಯಿಂದ ಡ್ರಗ್ ತಗೊಂಡು ಬಂದು ಕೊಡುವಂತ ಅವಶ್ಯಕತೆ ಬಿದ್ದಿತ್ತು, ಮಾಡಿದ್ರ ನೀವು?
ಹೌದು ಹೌದು
ಮಾಡಿದ್ವಿ.
ಮಾಡಿ.
ಸುಮಾರೆಲ್ಲ ಮಾಡಿ ಎಲೆಕ್ಷನ್ ಮೆಡಿಸಿನ್ ತರಿಸ್ಕೊಡಿ.
ಮಾಡಿ. ಎಸ್.
ಯಾವ ಮೆಡಿಸಿನ್ ಅದು?
ಸರ್, ಏನಾಗಿಲ್ಲ sir. One submission, sir. In the state there is a scarcity of ASV injection, there is a scarcity of rabies immunoglobulin, and there is scarcity of albumin injections, and there is scarcity of biologicals. These are